ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Anugowda Kannada vlogs. So ಇಲ್ಲಿ ಇವತ್ತು ನನ್ನ ಮನೆಯಲ್ಲಿ ಸೂತ್ಕ ಕಳ್ಕೊತಾ ಇದ್ದೀವಿ ಮತ್ತು ಹಾಗೆ ಹೆಸರಿಗೂ ಸಹ ಕೂಗೋದಿದೆ. ಇದು ನಾಮಕರಣ ಅಲ್ಲ, ಬಟ್ ಹೆಸರು ಕೂಗ್ತೀವಿ ನಾವು ಈ ಸೂತ್ಕ ಕಳ್ಕೊಳ್ಳೋ ದಿನ. 9 ದಿವಸಕ್ಕೆ ಮಾಡ್ಕೋಬೇಕಾಗಿತ್ತು, ಬಟ್ ನಿಮ್ಮ ಲಾಸ್ಟ್ ವೀಡಿಯೋದಲ್ಲಿ ಡೆಲಿವರಿ ವ್ಲಾಗಲ್ಲಿ ನೀವು ನೋಡಿದ್ದೀರ, ಮಗು ಜಾಂಡೀಸ್ ಜಾಸ್ತಿ ಆಗಿ ಅಡ್ಮಿಂಟ್ ಆಗಿತ್ತು. ಅದಕ್ಕೋಸ್ಕರ ನಾವು 9 ದಿವಸಕ್ಕೆ ಆಗಲಿಲ್ಲ, ಹಾಸ್ಪಿಟ್ಲಲ್ಲಿದ್ವಿ. ಸೊ ಇವತ್ತು ಅಂದರೆ 13 ದಿವಸಕ್ಕೆ ನಾವು ಸೂತ್ಕ ಕಳ್ಕೊತಾ ಇದ್ದೀವಿ. ನಾವು ದಾಸಪ್ಪ ಅವ್ರನ್ನ ಕರೆಸಿ ಈ ಥರ ಪೂಜೆ ಮಾಡಿಸ್ತೀವಿ. ತೊಟ್ಲು ಶಾಸ್ತ್ರ ಕೂಡ ಇದೆ ಇವತ್ತು, ತೊಟ್ಲು ಕೂಡ ರೆಡಿಯಾಗಿದೆ ಆ ಕಡೆ. ಅವ್ರ ಅಕ್ಕ ಅಂದರೆ ನನ್ನ ಮಗಳು, ದೊಡ್ಡ ಮಗಳು ಚಾರ್ವಿ ರೆಡಿ ಮಾಡಿದ್ದಾಳೆ ಹೂವೆಲ್ಲ ಅವ್ರ ಅಪ್ಪ ಜೊತೆ ಸೇರಿಕೊಂಡು. ಸೊ ನೋಡಿ ಅವಳು ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಮೊದಲಿಗೆ ಇಲ್ಲಿ ದಾಸಪ್ಪ ಅವ್ರು ಬಂದು ಈ ಥರ ನಾಮ ಹಾಕ್ತಾರೆ, ಯಾಕಂದರೆ ನಮ್ಮನೆ ದೇವ್ರು ಬಂದು ಕರಿತಿಮ್ರಾಯಪ್ಪ, ಸೊ ವೆಂಕಟೇಶ್ವರ ಒಂದು ಸ್ವರೂಪ. ಆದ್ದರಿಂದ ನಮಗೆ 3 ನಾಮ ತುಂಬ ಮುಖ್ಯ ಇರುತ್ತೆ. ಹೆಣ್ಮಕ್ಳಿಗೆ ಈ ಥರ ನಾಮ ಇಟ್ಟು ಗಂಡು ಮಕ್ಕಳಿಗೆ ನಾರ್ಮಲ್ 3 ನಾಮ ಇಡ್ತಾರೆ. ಸೊ ನಾಮ ಇಟ್ಟು ಆದಮೇಲೆ ಗಂಜಲ ಮತ್ತು ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಸೂತ್ಕ ಕಳಿಯುತ್ತೆ. ಅದಾದಮೇಲೆ ನಾವು ಇಲ್ಲಿ ತೊಟ್ಲು ಶಾಸ್ತ್ರ ಮಾಡ್ತೀವಿ. ತೊಟ್ಲು ಶಾಸ್ತ್ರ ಆದಮೇಲೆ ಸೋದ್ರ ಮಾವ ಯಾರಿರ್ತಾರೆ ಅವರು ಬಂದು ಹೆಸರು ಕೂಗ್ತಾರೆ. ಸೂತ್ಕ ಎಲ್ಲ ಕಳ್ಕೊಂಡಿದ್ದಾಯ್ತು. ಈಗ ಅದು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಆಗಿದೆ. ಇವಾಗ ಆಚೆಗಡೆ ದೇವ್ರು ಕೂರಿಸಿರೋ ಹತ್ರನೂ ಪೂಜೆ ಆಗಿದೆ. ಈಗ ಆ ದೇವರಿಗೆ ಎಡೆ ಹಾಕ್ತಾ ಇದ್ದೀವಿ. ಎಡೆ ಹಾಕಿ ನಾವು ಮಾಡಿರೋಂಥ ಮನೇಲಿ ಮಾಡಿರೋಂಥ ಪ್ರತಿಯೊಂದು ಅಡುಗೆನೂ ಸ್ವಲ್ಪ ಸ್ವಲ್ಪ ಹಾಕಿ ಎಡೆ ಇಡಬೇಕು. ಆ ನಂತರ ಇವಾಗ ದಾಸಪ್ಪನವ್ರು ಪೂಜೆ ಶುರು ಮಾಡ್ಕೊಂಡಿದ್ದಾರೆ. ದಾಸಪ್ಪ ಅವ್ರದ್ದು ಪೂಜೆ ಮಾಡಿದಾಗಿದೆ. ಈಗ ನೆಕ್ಸ್ಟು ನಮ್ಮ ಮನೆಯವ್ರು ಪೂಜೆ ಮಾಡ್ತಾರೆ. ಸೊ ಪೂಜೆ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ಆ ಸೂತ್ಕ ಕಳ್ಕೊಳ್ಳೋದೇನಿದೆ ಆ ವಿಧಾನ ಎಲ್ಲನೂ ಫುಲ್ ಕಂಪ್ಲೀಟ್ ಆಗುತ್ತೆ. ನನ್ನ ಚಿಕ್ಕ ಮಗಳಂತೂ ಎಷ್ಟು ಸೌಂಡ್ ಇತ್ತು, ಗಲಾಟೆ ಇತ್ತು, ಆದರೂ ಕೂಡ ಅವಳು ಒಂದು ಚೂರು ಎಚ್ಚರ ಆಗಲಿಲ್ಲ, ಅಷ್ಟು ನಿದ್ದೆ ಮಾಡ್ತಾಯಿದ್ಲು. ಚಾರ್ವಿ ಅಂತೂ ವೆಯ್ಟ್ ಮಾಡ್ತಾಯಿದ್ದಾಳೆ, ಪಾಪುನ ನಾನು ಎತ್ಕೊತೀನಿ, ನಾನೇ ತೊಟ್ಲಿಗೆ ಹಾಕ್ತೀನಿ ಅಂತ. ಅವಳು ತೂಗಬೇಕಂತೆ, ಅದಕ್ಕೋಸ್ಕರ ಅವಳು ತುಂಬ ವೆಯ್ಟ್ ಮಾಡ್ತಾಯಿದ್ದಾಳೆ. ಖಾಲಿ ತೊಟ್ಲನ್ನೇ ತೂಗೋಕ್ಕೆ ಟ್ರೈ ಮಾಡ್ತಾಯಿದ್ಲು ಅವಳು. ತೆಂಗಿನಕಾಯಿ ಎಲ್ಲ ಹೊಡೆದು ಮತ್ತು ಮಹಾಮಂಗಳಾರತಿ ಕೂಡ ಮಾಡ್ತಾಯಿದ್ದಾರೆ. ನನ್ನ ಮಗಳು ನಾನು ಪೂಜೆ ಮಾಡ್ತೀನಿ ಅಂತ ನಿಂತ್ಕೊಂಡಿದ್ಲು.
ಇಲ್ಲ ಆಶೆ ಬರಲಿ, ಅಲ್ಲಿ ಆಶೆ ಬರಲಿ ಅಡೆಗೆ. ಹ್ಞೂ, ಇಸ್ರಾಮ ಅಡೆಗೆ.
ನೀನ್ ಬರ ಈ ಕಡೆ, ನೀನ್ ಬರ.
ಮೂರು ಜನ ಅಲ್ಲ, ಮುಟ್ಬೇಕು ನೀನು ಕೈ ಯಾವ್ದಾರ ಮುಟ್ಟಮ್ಮಲ್ಲಿ, ಅಲ್ಲಿ ಮುಟ್ಟಮ್ಮ.
ನಾಲ್ಕು ಜನ ಆಯ್ತಲ್ಲ ಸ್ವಾಮಿ.
ಇಲ್ಲ ಇಲ್ಲ ಇಲ್ಲ. ಪರಮಾತ್ಮ ಗೋವಿಂದ ಶ್ರೀಮನ್ನಾರಾಯಣ ಶ್ರೀನಿವಾಸ ವೆಂಕಟೇಶ್ವರ ತಿರುಪತಿ ತಿಮ್ಮಪ್ಪ ಗೋವಿಂದ. ಹ್ಞೂ, ತೊಟ್ಲಿಗೆ ಹಾಕ್ಬಿಟ್ಟು ತೂಗ್ರಿ, ಹೇಳ್ರಿ. ಮೂರು ಜನದಾಗ ಯಾರು ಒಬ್ರು ಪದ ಏನಾರು ಒಂದು. ನಾಲ್ಕಲ್ಲ ಮಾ, ತೊಟ್ಲೊಂದು ಸೇರಿ ಐದು ಅದು ಕಲ್ಲು. ಹ್ಞೂ, ಮತ್ತೆ ಅದೇ ಥರ ಅಲ್ಲಿ ಆಸೆ ತಗ, ನೀನು ತಗೋಬೇಡ ಕಣಮ್ಮ, ಅವ್ರು ಕೊಡ್ಬೇಕು. ಹ್ಞೂ, ಅಡೆಗಾಯಿ ಕೊಡಮ್ಮ.
ಹಂಗೆ ಹಂಗೆ ಅವಾಗಲೇ ಕೊಟ್ಟಂಗೆ.
ಹ್ಞೂ, ಅಡೆಗಾಯಿ ಕೊಡಮ್ಮ. ನೀನು ಮೇಗ್ ಮುಟ್ಟಮ್ಮ ಸುಮ್ಮನೆ.
ಕೈ ಹಿಡ್ಕೊಳ್ಳಿ ಸಾಕು.
ಹಾಂ, ತಗೊಳಮ್ಮ ನೀನು. ಹಾಂ, ಅದೇ ಥರ ಹಾಕ್ಬಿಟ್ಟು ನಮಸ್ಕಾರ ಮಾಡಿ ತೂಗ್ರಿ ಮೂರು ಸರಿ. ಹಾಂ, ಆ ಸರಿ ಇನ್ನೊಂದು ಸರಿ ಒಂದು ಕೊಡ್ರಿ.
ಇಟ್ಕೊಳ್ಳಿ, ಕೈ ಹಿಡ್ಕೊಳ್ಳಿ ಸುಮ್ಮನೆ ಅವ್ರ ಜೊತೆಗೆ. ಹಾಂ.
ಹಾಂ, ತೂಗ್ರಿ ಇನ್ನ. ಒಂದು ಹೇಳ್ರಿ, ಒಂದು ಪದ. ಹ್ಞೂ, ಹೇಳ್ರಮ್ಮ, ಹೇಳ್ರಿ. ಹಾಂ, ಅದು ಅಲ್ಲಿಗೆ ಇಟ್ಬಿಟ್ರಿ ಅದೇ.
ಕುಣ್ಕಲ್ ತೆಗೆದು ಫಸ್ಟ್ ಬುಜ್ಜಿನ ಮಲ್ಗ್ಸೋಣ, ಅವ್ರು ತಡೆಯಲ್ಲ ತೂಕ. ಬುಜ್ಜಿನ ಮಲ್ಗ್ಸಿ.
ಈಗ ಚಾರ್ವಿನ ಮಲಗಿಸೋದಕ್ಕಾಗಲ್ಲ, ಅವಳು ದೊಡ್ಡೋಳಾಗಿದ್ದಾಳೆ. ಅದಕ್ಕೆ ಈಗ ಭುವಿಕಾನ ಮಲಗಿಸ್ತಾ ಇದ್ದಾರೆ. ಅವಳೊಂದು ಚಿಟಾರಿ ಪಾಪು. ಅವಳು ಎದ್ರುಕೊತಾ ಇದ್ದಾಳೆ, ಏನು ಮಾಡ್ತಾ ಇದ್ದಾಳೆ, ಸ್ಟ್ಯಾಚು ಥರ ಮಲಗಿದ್ಲು ಮಾತ್ರ. ಪಾಪ ಅದು ನೋಡ್ತಾ ಇದ್ದಾಳೆ ಏನು ಮಾಡ್ತಾ ಇದ್ದಾರೆ ಅಂತ. ಅವಳು ಅಳ್ತಾಳೆ ಅಂದ್ಬಿಟ್ಟು ಎಲ್ಲರೂ ಆಟ ಆಡಿಸ್ತಾ ಇದ್ಲು, ಬಟ್ ಅಳ್ಳಿಲ್ಲ ಅವಳು, ಎಂಜಾಯ್ ಮಾಡಿದ್ಲು ಅಂದ್ಕೊತೀನಿ. ಬಟ್ ಸ್ಟ್ಯಾಚು ಥರ ನೋಡ್ತಾ ಇದ್ಲು ಒಟ್ಟಿನಲ್ಲಿ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಪ್ಪ, ಒಳ್ಳೇದಾಗ್ಲಿ.
ಎಲ್ರಿಗೂ ಒಳ್ಳೇದಾಗ್ಲಿ.
ಹಾಂ, ಏನಂತವ?
ಏಯ್, ಮಿಲನ, ಮಿಲನ, ಮಿಲನ ಸಿಗೋಡ.
ದೇವರ ಹೆಸರು ಲಕ್ಷ್ಮಿ. ಹೆಂಡತಿ ಹೆಸರು ಲಕ್ಷ್ಮಿ.
ಅಮ್ಮ ಲಕ್ಷ್ಮಮ್ಮ, ಲಕ್ಷ್ಮೀದೇವಿ, ಲಕ್ಷ್ಮಿ ಮನೆಗೆ ಲಕ್ಷ್ಮೀ ಪುತ್ರಿಯಾಗಿ ಒಳ್ಳೆದಾಗಿ ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೆ ವಿದ್ಯಾವಂತಾಗಿ.
ಶುಕ್ರವಾರ ಹುಟ್ಟಾಳೆ, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ರಿ.
ಹೌದು, ಶುಕ್ರವಾರ ಹುಟ್ಟಿದ್ರು ಎಲ್ಲಾದ್ರೂ ಒಳ್ಳೇದಾಗಲಿ. ಲಕ್ಷ್ಮಮ್ಮ, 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 ಹ್ಞೂ, ಹೆಸರು ಏನು ಕರಿ.
ಪಾಪುಗೆ ತುಂಬ ಹುಷಾರಿಲ್ದಿರ ಇತ್ತಲ್ಲ, ಜಾಂಡೀಸ್ ತುಂಬ ಹೈ ಆಗೋಗಿತ್ತು. ಸೊ NICUಲಿ ಇಡಬೇಕಾಗುತ್ತೆ ಇನ್ನೂ ಜಾಸ್ತಿ ಆದ್ರೆ ಅಂತ ಹೇಳಿದರು. ಅವಾಗ ನಾನು ನಂಬಿರೋಂಥ ಎಲ್ಲಮ್ಮಗೆ ನಾನೊಂದು ಹರಕೆ ಮಾಡ್ಕೊಂಡಿದ್ದೆ. ಸೂತ್ಕ ಕಳ್ಕೊಳ್ಳೋ ದಿನ ನಿನ್ನ ಹೆಸರನ್ನ ಕೂಗ್ತೀನಿ ಅಂತ ಹೇಳಿದೆ, ಹೆಸರು ಇಡ್ತೀನಿ ಅಂತ ಹೇಳ್ಕೊಂಡಿರಲಿಲ್ಲ ನಾನು, ಹೆಸರು ಕೂಗ್ತೀನಿ ಅಂತ. ಸೊ ಅದನ್ನು ನಾನು ಇವಾಗ ಹೆಸರು ಕೂಗಿದೆ ಅವಳಿಗೆ.
ಮಿಲನ, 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 ಒಳ್ಳೇದಾಗಲವ ತಾಯಿ ನಮ್ಮಮ್ಮ, ನಿನ್ನ ಪಾದಾರವೇ ಗತಿ ಲಕ್ಷ್ಮಮ್ಮ, ಒಳ್ಳೇದಾಗ. ಹಾಂ, ನೀನು ಈಗ ಕರೆದು ನೀನೇ ತೊಟ್ಲಿಗೆ ಹಾಕ್ಬೇಕು, ಪೂರ್ವಕ್ಕೆ ಬರ್ಬೇಕು.
ನೀವೇ ಲಾಲಿ ಆಡಿ ತೂಗ್ಬೇಕು.
ಹೌದು, ಮಾಡ್ಬೇಕು.
ಹ್ಞೂ, ಆಡ್ಬೇಕು.
ಬಲಗಡೆ ಕಿವಿಯೊಳಗೆ ಮಿಲನ ಮಿಲನ ಅಂತ ಮೂರ್ ಸಲ, ಮೂರ್ ಸಲ ಹೇಳಪ್ಪ. ದೇವ್ರ ಹೆಸರು ಕೂಗು, ಲಕ್ಷ್ಮಿ ಅಂತ ಕೂಗ್ಬಿಟ್ಟು ಆಮೇಲೆ ಮಿಲನ ಅಂತ ಕೂಗು.
ಲಕ್ಷ್ಮೀದೇವಿ.
ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ.
ಆ, ಈ ಕಡೆ ಕಿವಿಲಿ.
ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ. ಮಿಲನ, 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 ಮಿಲನ.
ಹಂಗೆ ಹಿಡ್ಕೊ ಇವನ್ನ. ಹಿಂಗೆ ಹಿಡ್ಕೊ, ನಾನು ಹೆಂಗ್ ಕೊಟ್ಟಿದ್ದೀನಿ ಹಂಗೆ.
ರೀಸೆಂಟ್ ಆಗಿ ನಾಮಕರಣ ಮಾಡೋರು.
ದೇವ್ರನ್ನ ಬೇಡ್ಕೊಂಡು ಹಾಕವ, ತಿಮ್ಮರಾಯ ಸ್ವಾಮಿನ ಬೇಡ್ಕೊಂಡು.
ಒಳ್ಳೇದಾಗ್ಲಿ, ಅವಳು ಬೆಳೆಸ್ಲಿ ಮನೆ.
ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಅವ್ರು ಬೇಡಿಕೆ ಅಂತಾರೆ ಬಿಡಿ.
ವಿದ್ಯೆ, ಬುದ್ಧಿ, ಐಶ್ವರ್ಯ, ಆರೋಗ್ಯ, ಆಯುಸ್ಸು.
ಇಲ್ಲ, ಒಳ್ಳೆ ಅಭಿವೃದ್ಧಿ ಐತಿ ಹುಡುಗರು.
ಕೊಂಡು ಬೆಳಿಲ.
ಒಳ್ಳೆ. ಹಾಂ, ಯಾರು ಮುಟ್ಬೇಡ್ರಿ, ಅವರೇ ತೋಗ್ಲಿ ಒಂದ್ಸಲಿ. ಮುಂದಕ್ಕೂ ಹಿಂದಕ್ಕೂ ಬರ್ಲಿ, ಮುಂದಕ್ಕೆ ಹೋಗ್ಬೇಕು. ಹಂಗೆ ಹೇಳಪ್ಪ ಅಂದ.
ಜೋಜೋ ಅನ್ನೆ, ರಾಜಣ್ಣ ಜೋಜೋ ಅಂದ್ಬಿಡು.
ಜೋಜೋ ಲಾಲಿ, ಜೋಜೋ ಲಾಲಿ ಅಂತ ಹೇಳು.
ನೀವು ಇನ್ನ ತಂದೆ ತಾಯಿಗಳು ಕರೆದ್ಬಿಟ್ಟು ನೀವಿಬ್ಬರು ತೂಗ್ಬೇಕು ಒಂದೇ ಕಡೆ.
ಜೋರಾಗಿ ಕೂಗ್ಬಾರ್ದು. ಮೋನಿಕಾ, ಮೋನಿಕಾ, ಮೋನಿಕಾ.
ಈ ಅಮ್ಮ ಬಂದಿದ್ದಾರೆ.
ನಾನು ಅದಕ್ಕೆ ಹೋಗಿದ್ದೀನಿ.
ನಾವು ಮಿಲನ ಅಂತ ಹೆಸರಿಡ್ಬೇಕಂತ ಅಂದ್ಕೊಂಡ್ವಿ. ನಮ್ಮ ಅತ್ತೆ ಮೋನಿಕಾ ಅಂತ ಇಡ್ಬೇಕು, ಅದಕ್ಕೆ ಅವ್ರು ಮೋನಿಕಾ ಮೋನಿಕಾ ಅಂತ ಕೂಗ್ತಿರೋದು. ಬಟ್ ಆಮೇಲಿಂದ ಇಲ್ಲ, ಮಿಲನನೇ ಇರಲಿ ಅಂತ ಹೇಳಿದ್ರು. ಈಗ ಅವರು ಕೂಗ್ತಾ ಇದ್ದಾರೆ, ಹೆಸರು ಕೂಗ್ತಾ ಇದ್ದಾರೆ. ನಮ್ಮ ಅತ್ತೆ ಮಾವ ಕೂಡ ಹೆಸರು ಕೂಗಿದ್ರು. ಎಲ್ಲರಿಗೂ ಇಷ್ಟ ಆಗಿದೆ ಈ ಹೆಸರು. ನನ್ನ ತಂಗಿ ಆ್ಯಕ್ಚುಲಿ ಈ ಹೆಸರನ್ನ ಸಜೆಸ್ಟ್ ಮಾಡಿದ್ದು. ಮೀ ಬಂದಿತ್ತು ಅಕ್ಷರ, ಸೊ ಮಿಲನ ಅಂತ ಇದ್ದರೆ ಚೆನ್ನಾಗಿರುತ್ತೆ ಅಂತ. ನಮ್ಮೆಲ್ಲರಿಗೂ ಅದು ಇಷ್ಟ ಆಯಿತು, ಅದಕ್ಕೋಸ್ಕರ ನಾವು ಅದೇ ಹೆಸರಿಟ್ವಿ. ಈಗ ನಮ್ಮ ಮಮ್ಮಿ ಡ್ಯಾಡಿ ಕೂಗ್ತಾ ಇದ್ದಾರೆ.
ಇನ್ನು ಎರಡು ಪಿಟಾರಿ ಚಿಟಾರಿಗಳಿದಾರಲ್ಲ, ಅವ್ರ ಹೆಸ್ರು ಕೂಗಬೇಕಂತೆ. ಅದಕ್ಕೆ ಇವಾಗ ಭುವಿಕಾ ಹೆಸ್ರು ಕೂಗಿದ್ಲು. ಈಗ ನನ್ನ ಮಗಳು ನಾನು ಕೂಗ್ತೀನಿ ಅಂತ ಕೂಗ್ತಾ ಇದ್ದಾಳೆ ಹೆಸ್ರನ್ನ. ಒಂದೇ ಒಂದ್ಸಲಿ ಕರೆದು ಓಡೋದ್ಲು ಅವಳು. ಸೊ ಹೀಗೆ ಚೆನ್ನಾಗಾಯಿತು ಪೂಜೆ ಎಲ್ಲನೂ, ಶಾಸ್ತ್ರೋಕ್ತವಾಗಿ ಎಲ್ಲ ಆಯಿತು. ಸೂತ್ಕ ಕಳ್ಕೊಂಡಿದ್ದಾಯಿತು. ಮನೇಲಿ ಪೂಜೆ ಶುರುವಾಗಿದೆ. ನನಗಂತೂ ತುಂಬ ಸಮಾಧಾನ ಆಗಿದೆ. ಮನೇಲಿ ಪೂಜೆ ಇಲ್ದಿರ ನನಗೆ ತುಂಬ ಕಷ್ಟ ಆಗೋಗಿತ್ತು ಪೂಜೆ ಮಾಡ್ದಿರ. ಸೊ ಇನ್ಮೇಲಿಂದ ಪೂಜೆ ಮಾಡ್ಬೋದು, ಅದಕ್ಕೆ ನಾನು ತುಂಬ ಖುಷಿಯಾಗಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ನನ್ನ ಮಗುವಿನ ತೊಟ್ಲು ಶಾಸ್ತ್ರದ ವ್ಲಾಗ್. ಈ ವ್ಲಾಗ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ನನ್ನ ವೀಡಿಯೋ ವೀಕ್ಷಿಸ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much for watching. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಿಲ್ಲ. Sorry for that, and thank you so much for watching.